ಒಂದು ಸಿಂಗಲ್ ಚೂಡಿದಾರ್ ಪೀಸ್ ತಗೊಂಡ್ರೆ ಸ್ಟಿಚಿಂಗು ವಿತ್ ಲೈನಿಂಗು ಟಾಪು ಬಾಟಮ್ಗೆ ಜಸ್ಟ್ 500 ರುಪೀಸು. ಎರಡು ತಗೊಂಡ್ರೆ ಸ್ಟಿಚಿಂಗ್ಗೆ ಫ್ರೀ, ಅದು ವಿತ್ ಟಾಪ್ ಬಾಟಮ್ಗೆ ಲೈನಿಂಗ್ ಸಮೇತ ಕೊಡ್ತಾ ಇದ್ದಾರೆ. ಅಮ್ಮ, ಮೈಸೂರು ಸಿಲ್ಕ್ ಸೀರೆ ತರ ಚೂಡಿದಾರ್ ಮೆಟೀರಿಯಲ್ ಅಮ್ಮ.
ಹೌದು,
ಇದು ಪ್ಲೈನ್ ಇರುತ್ತೆ, ದುಪ್ಪಟ್ಟ ಸಖತ್ ಗ್ರ್ಯಾಂಡ್ ಆಗಿ ಬರುತ್ತೆ. ಓಕೆ, ಈ ತರ ಕಲಂಕಾರಿ ದುಪ್ಪಟಾಸ್.
ಈ ಥರ ದುಪ್ಪಟ್ಟ ನೋಡಿ, ಗ್ರ್ಯಾಂಡಾಗೇ ಇಲ್ಲ. ಇದನ್ನ ನೋಡ್ರಿ ಎಷ್ಟು ಚೆನ್ನಾಗಿದೆ. ಚೂಡಿದಾರ್ಗಂತೂ ದುಪ್ಪಟ್ಟ ಅಷ್ಟು ಅಲ್ಟಿಮೇಟಾಗಿ ಗ್ರ್ಯಾಂಡಾಗಿದೆ ನೋಡಿ. ಫ್ರಂಟಲ್ಲಿ ನೋಡಿ 1 ಮೀಟ್ರ್ ಇದೆ, ಈ ತಿರ್ಗಿದ್ರೆ 1 ಮೀಟ್ರು, ಟೋಟಲಿ 2 ಮೀಟ್ರು. ಏನು ಗ್ರ್ಯಾಂಡಾಗಿದೆ ನೋಡ್ರಿ.
ಚರಾ, ಹಾಯ್, welcome to ಮತ್ತೆ ನಮ್ಮ Arathi Kannada Vlogsಗೆ. ಸೊ ನಿಮಗೆ ಯಾವಾಗಲೂ ನಾನು yalahanka ಹಾಗೆ ಬಂದಾಗ ಮೈಸೂರು ಸಿಲ್ಕ್ ಕ್ರೇಪ್ ಸೀರೆಗಳು ಮತ್ತು ಸಿಕ್ಕಾಪಟ್ಟೆ ಡಿಸ್ಕೌಂಟ್ ಇರುವಂಥ ಒಂದಷ್ಟು ಸೀರೆಗಳನ್ನ ನಾನು yalahanka ದಲ್ಲಿ ಶ್ರೀ ಪದ್ಮಾವತಿ ಸಿಲ್ಕ್ ಅಂಡ್ ಸ್ಯಾರೀಸಲ್ಲಿ ನಿಮಗೆ ತೋರಿಸ್ತಾ ಇದ್ದೆ. ಬಟ್ ಇವತ್ತು ಒಂದು ಸ್ಪೆಷಲ್, ನಾನೇ ಟೈಲರಿಂಗ್ ಅಂಗಡಿ ಇಟ್ಟಿದ್ರು 500 ರೂಪಾಯಿಗೆ ದೇವರಾಣೆ ಒಂದು ಚೂಡಿದಾರನ ಸ್ಟಿಚ್ ಮಾಡ್ಕೊಡ್ತಾ ಇರಲಿಲ್ಲ. ಅದು ಏನು ವಿತ್ ಲೈನಿಂಗು, ಟಾಪ್ಗೂ ಬಾಟಮ್ಗೂ. ಈ ಕಾಲದಲ್ಲಿ ಯಾರು ಮಾಡ್ಕೊಡ್ತಾರೆ 500 ರೂಪಾಯಿಗೆ ಸ್ಟಿಚಿಂಗ್ನ? ಮಾಡ್ಕೊಡ್ತಾ ಇದ್ದಾರೆ. ಅದಕ್ಕೆ ನಾನಿವತ್ತು ನಿಮಗೆ ತೋರ್ಸೋಕ್ಕೆ ಬಂದಿರೋದು ಶ್ರೀ ಪದ್ಮಾವತಿ ಸಿಲ್ಕ್ ಅಂಡ್ ಸ್ಯಾರೀಸ್ ನಮ್ಮ yalahanka ನ್ಯೂ ಟೌನಲ್ಲಿದೆ. ಸೊ ಬನ್ನಿ, ಇವತ್ತು ಇವರು ಹೊಸ ಹೊಸದಾಗಿ ಒಂದಷ್ಟು ಆಫರ್ಗಳನ್ನ ಲಾಂಚ್ ಮಾಡಿದ್ದಾರೆ. ಸೀರೆ ಕಲೆಕ್ಷನ್ನು ಜೊತೆಗೆ ಡ್ರೆಸ್ ಮೆಟೀರಿಯಲ್ಗಳು, ಕಾಟನ್ ಡ್ರೆಸ್ ಮೆಟೀರಿಯಲ್ಗಳು ಎಲ್ಲ ಬಂದಿದೆ. ಬ್ರೈಟ್ ಕಲರ್ಸು, ಪೇಸ್ಟಲ್ ಕಲರ್ಸು, ನಿಮ್ಗೆ ಯಾವ್ದು ಬೇಕು ಎಲ್ಲ ಆಪ್ಷನ್ಸ್ಗಳು ಬಂದಿದೆ. ಎಲ್ಲನೂ ನೋಡ್ತಾ ಹೋಗೋಣ. ಜೊತೆಗೆ ಇನ್ನೂ ಸಿಕ್ಕಾಪಟ್ಟೆ ಆಫರ್ಸ್ಗಳಿದೆ, ಎಲ್ಲನೂ ತೋರಿಸ್ತೀನಿ. ನಮ್ಮ ಇಷ್ಟು ದಿನ ಸೀರೆ ಶಾಪಿಂಗ್ ಆಯಿತು. ಇವಾಗ ನಮ್ಮ ಶ್ರೀ ಪದ್ಮಾವತಿ ಸಿಲ್ಕ್ ಅಂಡ್ ಸ್ಯಾರೀಸಲ್ಲಿ ಚೂಡಿದಾರ್ ಮೆಟೀರಿಯಲ್ ಇಂಟ್ರಡ್ಯೂಸ್ ಮಾಡಿದ್ದಾರೆ.
ತುಂಬ ಖುಷಿ ಆಯಿತು, ಯಾಕಂದರೆ ಬರೀ ಸೀರೆಗಳನ್ನೇ ಶಾಪಿಂಗ್ ಮಾಡ್ತಾಯಿದ್ವಿ, ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಹೇಳಿ ನಮಗೆ ಅವರು ಕರೆದಿದ್ದಾರೆ. ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತೂ ಸಖತ್ತಾಗಿದೆ ನೋಡಿ. ಕಲರ್ಸ್ ನೋಡ್ತಾ ಇದ್ರೇ ಎಲ್ಲ ಡಜನ್ ಲೆಕ್ಕ ಎತ್ಕೊಂಡು ಹೋಗ್ಬಿಡೋಣ ಅನ್ನಿಸ್ತಾ ಇದೆ.
ನಮ್ಮಮ್ಮ ಒಂಥರ ಚೂಡಿದಾರ್ ಫ್ಯಾನು. ನಮ್ಮಮ್ಮ ಚೂಡಿದಾರ್ ಇಲ್ಲದೆ ಇರೋದಿಲ್ಲ, ಒಂದು ನೈಟಿ ಇಲ್ಲ ಚೂಡಿದಾರ್ ಅಷ್ಟೇ.
ಫೇವ್ರೆಟ್ ನನಗೆ ಎರಡೂ
ಒಂದು ದಿನ ನಮ್ಮಮ್ಮ ವೀಡಿಯೋಸಲ್ಲಿ ಸೀರೆ ಉಟ್ಟಿರೋದು ನೋಡಿದ್ದೀರಾ? ಉಡಲ್ಲ, ಯಾಕಂದ್ರೆ ಅವ್ರು ಚೂಡಿದಾರ್ ಫ್ಯಾನ್. ಅದಕ್ಕೆ ಹೇಳಿದ್ದು ಚೂಡಿದಾರ್ಗೆ ಸಪ್ರೇಟ್ ಫ್ಯಾನ್ ಬೇಸ್ ಇದೆ ಅಂತ.
ಕಂಫರ್ಟಬಲ್ ಆಗಿರುತ್ತೆ ಜರ್ನಿ ಮಾಡೋಕ್ಕೆ ಅಂತ ಅಷ್ಟೇ. ತುಂಬ ಚೆನ್ನಾಗಿದೆ. ಹಬ್ಬ ಹರಿದಿನಕ್ಕೆ ಹಾಕೊಳ್ಬೋದು ನೋಡಿ, ಸಣ್ಣ ಪುಟ್ಟ ಫಂಕ್ಷನ್ಸ್ಗೇನು ಮದುವೆಗೇನೋ ಹಾಕೊಳ್ಬೋದು, ಅಷ್ಟು ಗ್ರ್ಯಾಂಡಾಗಿದೆ, ಕಲರ್ಫುಲ್ ಆಗಿದೆ. ನಿಮ್ಗೆ ಎಷ್ಟು ಕಲರ್ ಬೇಕಂದರೆ ನಾನು ನಿಮ್ಗೆ ಲೆಕ್ಕ ಹೇಳ್ತೀನಿ ಬನ್ನಿ.
ಅವ್ರು ಇವಾಗ ಓಪನ್ ಮಾಡಿ ತೋರಿಸ್ತಾರೆ.
ಒಂದೇ ಐಟಮಲ್ಲಿ ಎಷ್ಟು ಕಲರ್ಸ್ ಇದೆ ಹೇಳ್ತೀನಿ. 1 2 3 4 5 6 7 8 9 9 ಇದೆ. ಫ್ಯಾಮಿಲಿಗೆ ಗಿಫ್ಟ್ ಕೊಟ್ಬಿಡ್ಬೋದು ಹಬ್ಬ ಶುರುವಾದರೆ, ಅಷ್ಟು ಸೂಪರಾಗಿದೆ.
ಈ ಬ್ಲ್ಯಾಕ್ ಅಂಡ್ ಒಂಥರ ರೋಸ್ ಗೋಲ್ಡ್ ಕಾಂಬಿನೇಷನ್ನು ಚೂಡಿದಾರ್ ಹೊಲ್ಸ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣತ್ತಲ್ಲ, ಸಖತ್ ರಿಚಾಗಿ ಕಾಣತ್ತೆ,
ತೋರಿಸ್ತೀನಿ, ಎಷ್ಟು ಚೆನ್ನಾಗಿ ಕಾಣುತ್ತೆ. ಹೌದು ಹೌದು ಹೌದು. ಫಂಕ್ಷನ್ಗಳಿಗೆ ಬ್ಲ್ಯಾಕ್ ಹಾಕೋಬೇಡಿ ಅಂತೀರ, ಹಾಕೊಂಡ್ಮೇಲೆ ಗೊತ್ತಾಗುತ್ತೆ ಹೆಣ್ಮಕ್ಳು ಬ್ಯೂಟಿ ಇನ್ನೇ ಪ್ಲಸ್ ಆಗುತ್ತೆ ಅಂತ.
ಚೆನ್ನಾಗಿದೆ. ಏನು ಮೆಟೀರಿಯಲ್ ಬರುತ್ತೆ ಇದು?
ಇದು ಸಿಲ್ಕ್ ಬರುತ್ತೆ ಮ್ಯಾಮ್.
ಸಿಲ್ಕ್ ಬರುತ್ತಾ? ಓಕೆ. ನಮ್ಮ ಅಮ್ಮನಂತವ್ರು ಕರೆಕ್ಟಾಗಿದೆ, ಯಾಕಂದರೆ ದುಪಟ ತುಂಡ ದುಪಟ ತುಂಡ ಅಂತಾರೆ ನೋಡಿ, ಎಷ್ಟಾಗ್ಲೇ ಇದೆ.
ಚಿಕ್ಕ ಚಿಕ್ಕದು ಇರಲೇಬಾರ್ದು, ಈ ಥರ ಇದ್ರೇ ಅದು ಸೈಡಲ್ಲಿ ಹಾಕೊಂಡ್ರೇ ಅದು ಬ್ಯೂಟಿ ಅದು.
ಸೂಪರ್ ಆಗಿದೆ. ಕಲರ್ ಮಾತ್ರ ಅಲ್ಟಿಮೇಟಾಗಿ ಕಾಣಿಸ್ತಾ ಇದೆ.
ನಂಗಂತೂ ಇಷ್ಟನೇ ಆಯಿತು.
ಪ್ಯಾಂಟು ಬ್ಲ್ಯಾಕ್ ಪ್ಲೈನಾ? Okay, plain black.
ತೋರಿಸ್ಬಿಡಿ ಅದನ್ನು. ಹಾಂ, full plain.
Okay, full plain ಬರುತ್ತೆ ಪ್ಯಾಂಟು.
ತುಂಬ ತೊಗೊಂಡ್ರೆ ಅದು ಸರಿ ಬರೋದಿಲ್ಲ, ಪ್ಲೈನ್ ಕೊಟ್ರೇ ಅದು ದುಪ್ಪಟ್ಟ ಗ್ರ್ಯಾಂಡಾಗಿ ಕಾಣೋದು.
ದುಪ್ಪಟ್ಟ ಒಂದ್ಸತಿ ನೀನು ಹಿಡ್ಕೊಂಡು ಹಾಕೊಂಡು ನೋಡು ಎಷ್ಟು ಬರುತ್ತೆ ಅಂತ, ಅವಾಗ ಒಂದು ಐಡಿಯಾ ಬರುತ್ತೆ ಎಲ್ಲರಿಗೂ.
ಓ, ಮೀಟ್ರ್ ಮೇಲಿದೆ ಅಮ್ಮ
ಓ ಅಲ್ಲ, ಒಂದು ಸೈಡ್ ಹಾಕೊಂಡು ತೋರಿಸು.
ನೋಡು,
ಓ
2 ಮೀಟ್ರ್ ಬರುತ್ತೆ. ಹಾಂ, ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನೋಡು.
ಓಪನ್ ಮಾಡು ಪ್ಯಾಂಟು ಯಾವ ಥರ ಇದೆ ಹಂಗೆ.
ಮಾಡಲಾ? ಹ್ಞೂ, ಪ್ಲೈನ್ ಮಾಡಿ, ಪ್ಲೈನು ದುಪ್ಪಟ್ಟ ಸಖತ್ ಗ್ರ್ಯಾಂಡಾಗಿದೆ ಅಲ್ಲ
ಹಾಂ ಗ್ರ್ಯಾಂಡಾಗಿ ಎಷ್ಟು ಇದೆ ನೋಡೋದು ದುಪ್ಪಟ್ಟ ಇನ್ನೂ ಇದೆ.
ಅಲ್ವಾ? ಹಬ್ಬಕ್ಕಂತೂ ಹೇಳಿ ಮಾಡಿಸ್ದಂಗಿಲ್ವಾ?
ನಿಮ್ಮ ಸೂಟ್ ರೆಡಿಮೇಡ್ ಇದೆ ಯಾ ಸ್ಟಿಚ್ಡ್ ಇದೆ?
ನಂದು ಸ್ಟಿಚಿಂಗೇನೆ ಫುಲ್ಲು, ಯಾಕಂದರೆ ನಂಗೆ ಅಡ್ಜಸ್ಟೇ ಆಗಲ್ಲ. ಒಂದು ತೋಳು ಹಿಂಗೆಲ್ಲ ಲೂಸ್ ಇರುತ್ತೆ, ಪ್ಯಾಂಟ್ ಲೂಸ್ ಇರುತ್ತೆ, ಫಿಟ್ಟಿಂಗ್ ಇರಲ್ಲ. ಸೊ ಹಾಗಾಗಿ ನಾನು ಸ್ಟಿಚ್ ಮಾಡಿಸ್ಕೊಳ್ತೀನಿ.
ಓಕೆ, ಸಿಲ್ಕಲ್ಲಿ ನಿಮಗೆ ಕಲರ್ಸ್ ಆಪ್ಷನ್ ಇದೆ ನೋಡಿ. ರೆಡ್ಡು, ಬ್ಲೂ, ಒಂಥರ
ಆನಿಯನ್ ಕಲರ್ ಬರುತ್ತೆ,
ಇಲ್ಲ ಏನು ಕಲರ್ ಬರುತ್ತಿದ್ದು, ಕನಕಾಂಬ್ರ ಪೀಚ್ ಕಲರು. ಇದು ಇನ್ನೊಂದು ಪಿಂಕು. ಇದು ಸಖತ್ತಾಗಿದೆ. ಪರ್ಪಲು,
ಪರ್ಪಲ್ ಅದು ವೈನ್ ಕಲರ್, ವೈನ್.
ವೈನ್, ರೆಡ್ಡು, ಪಿಸ್ತಾ ಗ್ರೀನು. ಇಷ್ಟು ಕಲರ್ಸ್ ನಿಮಗೆ ಸಿಲ್ಕಲ್ಲಿ ಆಪ್ಷನ್ ಸಿಗುತ್ತೆ. ಇನ್ನೂ ಸಿಗುತ್ತೆ, ನೀವು ಬಂದರೆ ನಿಮ್ಗೊಂದು ಐಡಿಯಾ ಸಿಗುತ್ತೆ. ಸೊ ನಾನು ಬೇಸಿಕ್ಸ್ ತೋರಿಸ್ತಾ ಹೋಗ್ತೀನಿ. ನಮ್ಮ ಅಮ್ಮನಂತವರು ಜಾಸ್ತಿ ಕಾಟನ್ನು. ವಯಸ್ಸೈತಲ್ಲಮ್ಮ ನಿಂಗೆ, ಕಾಟನ್ ಹಾಕಂತೀಯಾ?
ಎಲ್ಲ ವೆದರ್ಗೂ ಸೂಟ್ ಆಗೋದೇ ಕಾಟನ್ನು, ಎಲ್ಲ ವೆದರ್ಗೂ.
ಬೊಂಬಾಯಿ ಮಿಠಾಯಿ ಕಲರ್ ನಿನ್ನ ಫೇವ್ರೇಟು.
ವಾವ್, ನಿಜವಲ್ಲೂ ನೀವು ಹಂಗೆ ಅನ್ಕೊಂತೀರಾ, ಸ್ಟಿಚ್ ಮಾಡೋದ ಮೇಲೆ ಇದ್ರಲ್ಲೂ ಲುಕ್ ನೋಡ್ಬೇಕು ನೀವು, ಔಟ್ಲುಕ್ಕು ಸಖತ್ತಾಗಿ ಕಾಣಿಸುತ್ತೆ,
ಇವಾಗ ಕಾಟನ್ ವೆರೈಟೀಸು ಇದು ಚೆನ್ನಾಗಿದೆ ಅಲ್ವಾ? White and gold, full plain pant, top dupatta ಮಾತ್ರ ಸಖತ್ ಗ್ರ್ಯಾಂಡಾಗಿ ಬರ್ತಾ ಇದೆ.
ತುಂಬ ಚೆನ್ನಾಗಿದೆ. ಹೌದು ಹೌದೌದು, ಇದೇ ಮೇಯ್ನು.
ಆ್ಯಂಡ್ ಸಾಫ್ಟಾಗಿದೆ, ಒಂಥರ ತರಿ ತರಿ ಅನಿಸ್ತಾ ಇಲ್ಲ.
ಹೌದು, ವರ್ಕು ಒಂದೊಂದ್ಸಲ ರಫ್ ಅನ್ನಿಸ್ಬಿಡುತ್ತೆ, ಒಂದೊಂದ್ಸಲ ತುಂಬ ಸಾಫ್ಟಾಗಿದೆ.
ಈ ಡಿಸೈನ್ ಇದ್ರೂ ನಮಗೆ ತರಿ ಅನಿಸ್ತಿಲ್ಲ, ತರಿ ತರಿ ಇಲ್ಲ ಈ ಡಿಸೈನ್ ಸಹ
ಹ್ಞೂ,
ಚೆನ್ನಾಗಿದೆ. ಏನಿದೆ ಪ್ರೈಸ್ ಇದು?
ಇಲ್ಲೇ ಇದೆ 4000.
4000 ಇದು.
ಬಟ್ ಕಾಸು ತಕ್ಕನಂಗೆ ಕಜ್ಜಾಯ
ಬಟ್ ಚೆನ್ನಾಗಿದೆ ಅಷ್ಟೇ. ಕ್ವಾಲಿಟಿ ಇದ್ದರೆ ಪ್ರೈಸ್ ಅಫ್ಕೋರ್ಸ್ ಜಾಸ್ತಿ ಇದ್ದೇ ಇರುತ್ತೆ. ನಿಮ್ಗೆ ಕ್ವಾಲಿಟಿ ಬೇಡ ಅಂದರೆ ಫುಟ್ಪಾತಲ್ಲೂ ಸಿಗುತ್ತೆ.
ಇದ್ದೇ ಇರುತ್ತೆ.
ಕ್ವಾಲಿಟಿ ಬೇಕಂದರೆ ಇಲ್ಲಿ ಶ್ರೀ ಪದ್ಮಾವತಿ ಸಿಲ್ಕ್ ಆ್ಯಂಡ್ ಸ್ಯಾರೀಸಿಗೆ ಬರಬೇಕು ನೀವು, ಕ್ವಾಲಿಟಿ ಬೇಕು ಅಂದರೆ ಬಟ್ಟೆಗಳು.
ಹೌದು,
ನಮ್ಮ ಅಮ್ಮಂಗೆ ಈ ಕಲರೇ ಇಷ್ಟ, ನನಗೆ ಈ ಕಲರೇ ಕಣ್ಣಿಗೂ ಬೀಳ್ತೈತೆ ನೋಡು, ಎಷ್ಟು ಚೆನ್ನಾಗಿದೆ ಡಿಸೈನು.
ಆಪೋಸಿಟ್ ನೋಡಿದ್ದು.
ಇದು ನೋಡಬೇಕು ಎಷ್ಟು ಚೆನ್ನಾಗಿದೆ.
ಹೌದು,
ಈ ಥರ ಚೂಡಿದಾರ್ ಮೆಟೀರಿಯಲ್ಲೇ ಕಮ್ಮಿ ನೋಡಿರ್ತೀವಿ.
ಕೆಲವರು ಹೇಳ್ತಾರೆ ಈ ಕಲರಲ್ಲಿ ಈ ಬಾರ್ಡ್ರ್ ಬೇಕು ಅಂತಾರೆ. ನೋಡಿ, ಎರಡು ಇಲ್ಲೇ ಇದೆ, ಈ ಕಲರಲ್ಲಿ ಈ ಬಾರ್ಡ್ರ್ ಇದೆ ನೋಡಿ. ಇಲ್ಲ ಬಾರ್ಡ್ರ್ ಕಲರ್ ಸ್ಯಾರಿ ಕೊಡಿ ಅಂದರೆ ಇದೆ ಸೇಮ್.
ಕಲರ್ ಆಪ್ಷನ್ಸ್ ಸೀರೆ ಅಲ್ಲ, ಚೂಡಿದಾರ್ ಪೀಸು
ಸಾರಿ, ಹಾಂ, ಎರಡೂ ನೋಡಿ ಯಾವ ಥರ ಇದೆ ಅಂದರೆ ಬಾರ್ಡರ್ ನಾನು ಹೇಳಿದ್ದು. ಕೆಲವರು ಈ ಥರ ಬಾರ್ಡ್ರ್ ಕೊಡಿ, ಈ ಥರ ಬಾರ್ಡ್ರ್ ಅನ್ನಂಗೆ ಇಲ್ಲ, ಕೈಯಲ್ಲಿ ಎತ್ಕೊಂಡು ಹೋಗ್ತಾ ಇರ್ಬೋದು ಆರಾಮ್ಸೆ.
ಚೆನ್ನಾಗಿದೆ, ಇದು ಚೆನ್ನಾಗಿದೆ.
ಒಂಥರ ಡಿಫ್ರೆಂಟ್ ಆಗಿದೆ. ಈ ಥರ ಚೂಡಿದಾರ್ ಪೀಸ್ಗಳು ಕಮ್ಮಿ ಅಲ್ವಾ ನಾವು ನೋಡೋದು?
ತುಂಬ ಕಡಿಮೆ. ಹೌದಪ್ಪ,
ಥರ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಪ್ಯೂರ್ ಕಾಟನ್ನು ಆ್ಯಂಡ್ ಇದು ಶಿಂಕ್ ಆಗಲ್ಲ.
ಶಿಂಕ್ ಆಗಲ್ಲ, ಯಾಕಂದರೆ ಅವರು ಎಲ್ಲ ರೆಡಿ ಮಾಡಿ ಶಿಂಕ್ ಆಗಿ ಐರನ್ ಆಗಿ ಬಂದಿರೋದ್ರಿಂದ ಇದು ರೆಡಿ ಟು ಸ್ಟಿಚ್.
ಇದು ಚೆನ್ನಾಗಿದೆ ಈ ಕಲರು. ಆಮೇಲೆ ನಿಮಗೆ ತುಂಬ ಲೈಟಲ್ಲಿ ಬೇಕು ಪೇಸ್ಟಲ್ ಕಲರ್ಸು ಅಂದರೆ ಇದು ನೋಡಿ ಚೆನ್ನಾಗಿ ಕಾಣುತ್ತೆ. ಪಿಂಕ್ ಅಂಡ್ ಒಂಥರ ಏನು ಅನ್ಬೋದು, ಆ್ಯಶ್ ಆ್ಯಂಡ್ ಪಿಂಕ್ ನೋಡಿ ಚೆನ್ನಾಗಿ ಕಾಣುತ್ತೆ.
ಸ್ಕೈ ಬ್ಲೂನೆಲ್ಲ ಆ್ಯಶಸ್ ಇಲ್ಲ, ತುಂಬ ಚೆನ್ನಾಗಿದೆ. ಕಲರ್ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ ಕಲೆಕ್ಷನ್ಸು.
Cotton plus Kalamkari dupatta. Okay, ಅಂದರೆ ಇದು ಪ್ಲೈನ್ ಬರುತ್ತೆ.
ಇವಾಗ ಅದು
ಈ ದುಪ್ಪಟ್ಟ ತೆಗೀರಿ.
ಟ್ರೆಂಡಿ ಇವಾಗ ಕಲಂಕಾರಿ ಇನ್ನೂ ರನ್ನಿಂಗಲ್ಲಿದೆ ಈಗ.
ಇದೊಂಥರ ನೋಡಿ, ಇದು ಪ್ಲೈನ್ ಇರುತ್ತೆ, ದುಪ್ಪಟ್ಟ ಸಖತ್ ಗ್ರ್ಯಾಂಡಾಗಿ ಬರುತ್ತೆ. ಓಕೆ, ಈ ಥರ ಕಲಂಕಾರಿ ದುಪ್ಪಟ್ಟಾಸ್.
ಇದೇ ಥರ ಈಗ ಮೈಸೂರು ಸಿಲ್ಕ್ ಸ್ಯಾರೀಸು ಬರ್ತಾ ಇದೆ. ಸ್ಯಾರಿ ಆಫ್ ಆ್ಯಂಡ್ ಆಫಲ್ಲಿ ಈ ಥರ ಬರ್ತಾ ಇದೆ ಕಲಂಕಾರಿಲಿ. ಇವಾಗ ಚೂಡಿದಾರ್ ಮೆಟೀರಿಯಲ್ ಬರ್ತಾ ಇದೆ.
ಚೆನ್ನಾಗಿದೆ. ಸ್ಟಾರ್ಟಿಂಗ್ ಏನು ಪ್ರೈಸಿಂದ ಶುರುವಾಗ್ತಾಯಿದೆ?
1690ಯಿಂದ ಸ್ಟಾರ್ಟ್ ಆಗುತ್ತೆ ಮ್ಯಾಮ್.
1600 ರೂಪಾಯಿಂದ ನಿಮಗೆ ಕ್ವಾಲಿಟಿ ಮತ್ತು ಕಲರ್ಸು, ಯೂನಿಕ್ ಆಗಿರೋ ಕಲರ್ಸು ಮತ್ತು ಡಿಸೈನ್ಸು ಸಿಗ್ತಾ ಇದೆ.
ಮೆಟೀರಿಯಲ್ಲು ಯಾಕಂದರೆ ಇದೆಲ್ಲ ಫಂಕ್ಷನ್ಸ್ಗೆ ಹಾಕೊಂಡು ಹೋಗ್ಬೋದು, ಅಷ್ಟು ಗ್ರ್ಯಾಂಡ್ ಆಗಿದೆ.
ಹೌದು, ಗ್ರ್ಯಾಂಡ್ ವೇರು.
ಡೈಲಿ ಯೂಸ್ ಥರ ಅಲ್ಲ ಇದು, ತುಂಬ ಗ್ರ್ಯಾಂಡ್ ಆಗಿದೆ. ಈ ಕಲರ್ ಹಾಕೊಂಡ್ಬಿಟ್ರೆ ಕುಕ್ಮಕ್ಕೆ ಹೆಣ್ಮಕ್ಳನ್ನ ಹಬ್ಬಕ್ಕೆ, ವರಮಹಾಲಕ್ಷ್ಮಿ ಗೌರಿ ಹಬ್ಬಕ್ಕೆ ನಮ್ಮನೆಗೆ ಬನ್ನಿ ನಮ್ಮನೆಗೆ ಬನ್ನಿ ಅಂತ ಸೆಲ್ಫಿ ತಗೊಳಕ್ಕಾದ್ರೂ ಕರೀತಾರೆ, ಅಷ್ಟು ಚೆನ್ನಾಗಿದೆ ಇದು. ಬೊಮ್ಮೆ ಮಿಠೆ ಕಲರು ಫುಲ್ ಕಲೆಕ್ಷನ್ ಹಬ್ಬಕ್ಕೆ.
ಒಂದು ಚೂಡಿದಾರ್ ಹಾಕೊಂಡೋಗಿ ಕಲೆಕ್ಷನ್ ಮಾಡ್ಕೊಂಡು ಈ ತಗೊಂಡಿದ್ದ ದುಡ್ಡನ್ನ ರಿಕವರಿ ಮಾಡ್ಕೊಂಡು ಸ್ಕೆಚ್ಚು ನಮ್ಮ ಅಮ್ಮಂದು ಇದಾವೆ.
ಕರೆಕ್ಟು. ಸೀರೆ ತಗೊಂಡ್ರೆ ಫಾಲ್ಸ್ ಹಾಕಬೇಕು, ಜಿಗ್ಜಾಗ್ ಮಾಡಬೇಕು, ಬ್ಲೌಸ್ ಹೊಲಿಸ್ಬೇಕು, ಅದಕ್ಕೊಂದು ಲೈನಿಂಗು ಎಕ್ಸ್ಟ್ರಾ ಚಾರ್ಜು. ನೋಡಿ ಚೂಡಿದಾರ್ ಅಂದರೆ ನಮ್ಮ ಥರ ನಮ್ಮ ಫ್ಯಾನ್ಸ್ಗಳು ಚೂಡಿದಾರ್ ಅಂದರೆ ಬೆಸ್ಟ್ ಇದು. ಎಷ್ಟು ಕಲರ್ಸ್ ಇದೆ ನೋಡಪ್ಪ, ಹಾಕೊಂಡು ಸುಬುಕ್ಕಂತೆ 2 ನಿಮಿಷದಲ್ಲಿ ಚೂಡಿದಾರ್ ಹಾಕೊಂಡು ಹೋಗ್ತಾ ಇರ್ಬೋದು. ಸೀರೆ ಆದರೆ ಅರ್ಧ ಗಂಟೆ ಬೇಕು ಟೈಮ್ ಉಡೋಕ್ಕೆ. ನೋಡು ಎಷ್ಟು ಈಸಿ ಕೆಲಸ.
ನಿನ್ನ ಮನೆ ಹತ್ರ ಚೂಡಿದಾರ್ ಹೊಲ್ಸ್ಕೊಂತೀಯಲ್ಲ, ಎಷ್ಟು ಕೊಡ್ತೀಯ ಹೇಳು?
700 ರೂಪಾಯಿ ಚೂಡಿದಾರ್ ತಗೊಂಡ್ರೆ 700 ರೂಪಾಯಿನೇ ಸ್ಟಿಚಿಂಗ್ ಕೊಡಬೇಕು. ಯಾಕೆಂದರೆ ಲೈನಿಂಗು, ಪೈಪಿಂಗು, ಹಿಂದ್ಗಡೆ ಕಟ್ಕೊಳ್ಳೋಕ್ಕೆ ಈ ಆಮೇಲೆ ಪ್ಯಾಂಟ್ಗೆ ಲೈನಿಂಗ್ ಇಲ್ಲ ನೋಡಿ ಇಲ್ಲಿ, ಪ್ಯಾಂಟಿಗೆ ಲೈನಿಂಗ್ ಇರಲ್ಲ, ಟಾಪಿಗೆ ಮಾತ್ರ ಲೈನಿಂಗ್ ಕೊಡ್ತಾರೆ ಈ ಥರ. ಇಷ್ಟಕ್ಕೆ ಅದನ್ನು ಒಂದು ವಾರ ಬಿಟ್ಟು ಬನ್ನಿ, 15 ದಿನ ಬಿಟ್ಟು ಬನ್ನಿ ಅಂತ ಹೇಳ್ತಾರೆ.
ಅವ್ರು ಹೇಳ್ದಂಗೆ ನಾವು ಹೋಗ್ಬೇಕು.
ಮತ್ತು ಟೈಲರ್ಗೆ ಡಿಮ್ಯಾಂಡು.
ಇಲ್ಲೇನು ಹೇಳೋ ಆಫರು ಪದ್ಮಾವತಿ ಸಿಲ್ಕಲ್ಲಿ ಇವತ್ತು?
ಇಲ್ಲಿ ಸ್ಟಿಚಿಂಗ್ ಫ್ರೀ ಅಂತ ಹೇಳ್ತಾ ಇದ್ದಾರೆ, ಅದೇ ಆಫರು.
ಆ್ಯಕ್ಚುಲಿ ಪಾಯಿಂಟ್ ಏನು ಅಂತ ಅಂದರೆ, ನಾವು ಇವಾಗ ಏನು ಈ ಚೂಡಿದಾರ್ ಪೀಸ್ಗಳೆಲ್ಲ ತೋರಿಸ್ತಾ ಇದೀವಲ್ವಾ, ನೀವೇನಾದರೂ ನಿಮಗಿಷ್ಟ ಬಂದಿರೋದು ಇದು ಇಷ್ಟ ಆಯ್ತಪ್ಪ ಒಂದು ಚೂಡಿದಾರ್ ನಾನು ತಗೋತೀನಿ ಅಂದರೆ, ಈ ಚೂಡಿದಾರ್ ತೊಗೊಂಡ್ರೆ ನಿಮಗೆ ಸ್ಟಿಚಿಂಗು ಬರೀ 500 ರೂಪಾಯಿ, 500 ರುಪೀಸ್.
ಹೌದು, ಪರವಾಗಿಲ್ಲ. ಹಾಂ, ನಾವು ಎಕ್ಸ್ಟ್ರಾ ಇದೊಂದು ಇಷ್ಟ ಆಯಿತು ಅನ್ಕೋ, ಇದಿಷ್ಟ ಆಯಿತು ಅಂದರೆ
ಎಕ್ಸ್ಟ್ರಾ ತಗೊಂಡ್ರಿ ಅಂದರೆ ಎರಡು ಚೂಡಿದಾರ್ಗೂ ಸ್ಟಿಚಿಂಗ್ ಫ್ರೀ ವಿತ್ ಲೈನಿಂಗ್
ಯಾರು ಬಿಡ್ತಾರೆ ಈ ಆಫರ್ನ ಹೇಳು.
ಅಲ್ವಾ?
ಹಾಂ,
ಈ ಕಾಲದಲ್ಲಿ 500 ರೂಪಾಯಿಗೆ ಸ್ಟಿಚಿಂಗು,
ದೂರ ಆದ್ರೂ ಪರವಾಗಿಲ್ಲ, ಫ್ರೀ ಬಸ್ಸು ಹತ್ಕೊಂಡು ಬಂದ್ಬಿಡೋದು, ಸ್ಟಿಚಿಂಗ್ ಮಾಡಿಸ್ಕೊಂಡು ತೊಗೊಂಡು ಹೋಗ್ತಾ ಇರೋದೆ.
ಹೌದಾ?
ಗೌರ್ಮೆಂಟ್ ಕೊಟ್ಟಿರೋದನ್ನ ಯುಟಿಲೈಸ್ ಮಾಡ್ಕೊಂಡ್ಬಿಡ್ಬೇಕು.
ಫ್ರೀ ಬಸ್. ಹೌದು, ದೂರ ಅಂತೇಳಿ ನಾವು ಸ್ಟಿಚಿಂಗ್ ಬಿಡಂಗಿಲ್ಲ, ಬಸ್ ಹತ್ಕೊಂಡ್ಬರೋದು ಹೋಗ್ತಾ ಇರೋದು.
ಹೆಂಗೋ Yelahanka new town bus stop ಎದುರುಗಡೆನೇ ಇದೆ.
ಎಲ್ಲರಿಗೂ ಹೇಳ್ಬಿಟ್ಟಿದೀವಿ ಫುಲ್ಲು, ಇಲ್ಲೇ ಬಸ್ ಸ್ಟ್ಯಾಂಡ್, ದೂರ ನಡೆಯಂಗೂ ಇಲ್ಲ.
ಪ್ಯೂರ್ ಕಾಟನ್ನು, ನಿಮ್ಗೇನು ಮಿಕ್ಸ್ ಇರಲ್ಲ, ಆ್ಯಂಡ್ ಆಲ್ಸೋ ಹ್ಯಾಂಡ್ಲೂಮು. ಇದು ಓಪನ್ ಮಾಡಮ್ಮ. ಇದು ಕಲರ್ ನೋಡೋ ಒಂಥರ ಸಖತ್ತಾಗಿದೆ, ಯೂನಿಕ್ ಆಗಿ.
ಹೌದು, ಗಣೇಶನ ಹಬ್ಬಕ್ಕೆ ಹಾಕೋತೀನಿ, ಗೌರಿ ಹಬ್ಬಕ್ಕೆ ಅದು ಹಾಕೋತೀನಿ.
ಲಕ್ಷ್ಮಿ ಹಬ್ಬಕ್ಕೆ ಪಿಂಕು ಕಲೆಕ್ಷನ್ ಆಗಬೇಕಲ್ಲ, ಪಿಂಕ್ ಹಾಕೋ,
ಅದಕ್ಕಿನ್ನ ಸೆಲೆಕ್ಟ್ ಮಾಡಿಲ್ಲ. ತುಂಬ ಚೆನ್ನಾಗಿದೆ ಅಲ್ಲ, ಸೂಪರ್.
ಚೆನ್ನಾಗಲ್ಲ. ಇದು ಅಷ್ಟೇ, ಈ ಥರ ಸ್ಯಾರಿ ನೋಡಿರೋದು. ಚೂಡಿದಾರ್ ಪೀಸ್ ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ. ಓಪನ್ ಮಾಡೋದು.
ಗೊತ್ತೇ ಆಗಲ್ಲ, ಇದೊಂದು ಸೀರೆ ಥರನೇ ಅನಿಸ್ತಾ ಇದೆ ಇದನ್ನು ನೋಡ್ತಾ ಇದ್ರೆ.
ಹೌದು,
ತೆಗೆದು ನೋಡಿದ್ರೇ ಗೊತ್ತಾಗೋದು ಇದು ಚೂಡಿದಾರ್ ಮೆಟೀರಿಯಲ್ ಅಂತ.
ಬ್ಲ್ಯಾಕ್ ಇಷ್ಟಪಡೋರು ನೋಡಿ ಎಂಥ ಬ್ಯೂಟಿಫುಲ್ ಕಲರ್ಸ್. ಚಿಕ್ಕ ಹೂವು ಬೇಕಾದರೂ ಇದೆ, ದೊಡ್ಡ ಹೂವು ಬೇಕಾದರೂ ಇದೆ, ಮೀಡಿಯಮ್ ಸೈಜ್ ಹೂವು ಬೇಕಾದರೂ ಇದೆ.
ಯಾವ ಬೇಕಾದ್ರೆ ತಗೋಬೋದು.
ಇದು ಶಿಫಾನು ನೋಡಿ ಎಷ್ಟು ಚೆನ್ನಾಗಿದೆ. ಹಿಂಗೆ ಸುಮ್ಮನೆ ಕತ್ಕಾಕೊಂಡಿದ್ದೀನಿ ನಾನು. ಇದು ದುಪಟ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ನಾನು ದಪ್ಪ ಇದ್ದೀನಲ್ಲ, ಸೊ ಈ ಥರ ಲೂಸ್ ಲೂಸ್ ಆಗಿದ್ದಾಗ ಅಂದರೆ ಇದು ಯಾವ ಥರ ಬೇಕಾದರೂ ನೀವು ಹೊಲ್ಸ್ಕೋಬೋದು. ಸ್ಟ್ರೈಟೇ ಅಂತ ಏನಿಲ್ಲ, ನಿಮ್ಗೆ ಹೆಂಗೆ ಬೇಕೋ ಆ ಥರ ಸ್ಟಿಚ್ ಮಾಡಿಸ್ಕೋಬೋದು. ಸಖತ್ತಾಗಿ ಕಾಣಿಸ್ತಾ ಇದೆ ನೋಡಿ, ಫೀಲೇ ಆಗಲ್ಲ ನಾನು ಹಾಕೊಂಡಿದ್ದೀನಿ ಅಂತ. ಸಾಫ್ಟಾಗಿದೆ, ಎಳಿಯಲ್ಲ ಬಟ್ಟೆ, ಸಖತ್ತಾಗಿದೆ ನೋಡಮ್ಮ. ಅಮ್ಮ ಮೈಸೂರು ಸಿಲ್ಕ್ ಸೀರೆ ಥರ chuddidar Material ಅಮ್ಮ.
ಹೌದು, ಎಷ್ಟು ಸಾಫ್ಟಾಗಿದೆ ಅಂದರೆ ಇವರು ಕೊಡ್ತಾ ಇದ್ರೆ ನನಗಿದು ಚೂಡಿದಾರ್ ಅಂತಲೇ ಅನ್ನಿಸ್ಲೆ, ಸೀರೆ ಅನ್ನಿಸ್ತು, ಅಷ್ಟು ಚೆನ್ನಾಗಿದೆ. ಯಪ್ಪ, ಕಲೆಕ್ಷನ್ಸ್ ನೋಡ್ತಾ ಇದ್ರೆ ಖುಷಿಯಾಗ್ಬಿಡುತ್ತೆ. ಯಾವ್ದು ತಗೊಳ್ಳಿ ಯಾವ್ದು ಬಿಡಲಿ.
ಅದು ನೋಡು, ಇಷ್ಟೊತ್ತು ಸ್ವಲ್ಪ ಪ್ಲೈನ್ ಪ್ಲೈನ್ ನೋಡಿದ್ರಲ್ಲ, ಇವಾಗ ನೋಡಿ ಸ್ಟೋನ್ ವರ್ಕ್ಸ್ ಗ್ರ್ಯಾಂಡಾಗಿ ಗ್ರ್ಯಾಂಡಾಗಿ ಬೇಕು ಅನ್ನೋರಿಗೆ ಇದು ಚೆನ್ನಾಗಿದೆ.
ಮೆಟೀರಿಯಲ್ಲು ಹೌದು, ಇವಾಗ ಸ್ಟೋನ್ ವರ್ಕು.
ಇದು ಗ್ರೀನು ಸಿಂಪಲಾಗಿ ಚೆನ್ನಾಗಿದೆ, ಬರೀ ಇಷ್ಟೇ ಡಿಸೈನು.
ಹ್ಞೂ ಹೌದು, ವರ್ಕೇ ಎಷ್ಟು ಗ್ರ್ಯಾಂಡಾಗಿದೆ.
ಹಾಂ ತೋರಿಸಿ ಇದು.
ಹ್ಞೂ, ಗ್ರ್ಯಾಂಡಾಗಿದೆ.
ಹಾಂ ಚೆನ್ನಾಗಿದೆ, ವಿತ್ ಬಾರ್ಡರ್, ಒಂಥರ pink and green. O super dupatta,
ಓಹೋ,
ಸಖತ್ತಾಗಿದೆ ದುಪಟ.
ಹ್ಞೂ, ಸ್ಟೋನ್ ವರ್ಕ್, ಹೆವಿ ವರ್ಕ್.
ಓಹೋ ಹೆವಿ ವರ್ಕ್ ಇದೆ ಇದು. ಎಲ್ಲಿ ಸೆಂಟ್ರಿಗೆ ಬರುತ್ತೆ ಇದು ಡಿಸೈನು? ಓಕೆ, ಓ ಫುಲ್ ಪ್ಲೈನು, ಒಂದೇ ಒಂದು ಡಿಸೈನು. ಓ ಚೆನ್ನಾಗಿದೆ ಒಂಥರ, ತುಂಬ ಪ್ಲೈನ್ ಇಷ್ಟಪಡೋರಿಗೆ.
ಜಾಸ್ತಿ ವರ್ಕ್ ಇಷ್ಟ ಇಲ್ಲ ಅನ್ನೋರಿಗೆ.
ಬಟ್ ದುಪಟ ಗ್ರ್ಯಾಂಡಾಗಿದೆ.
ಹಾಂ,
ಓ ಸಖತ್ತಾಗಿ ಕಾಣುತ್ತೆ. ಸೊ ಇದು ಬೇಸ್ ವೇರಿಯಂಟು 1600, 690ಲ್ಲ, 1690 ರೂಪಾಯಿ ಇದು ಮೆಟೀರಿಯಲ್. ಕಾಟನಾ?
ಮಿಕ್ಸ್ ಇರುತ್ತೆ
ಮಿಕ್ಸ್. ಓಕೆ, ಒಂಥರ ಕಾಂಬಿನೇಷನ್ ಚೆನ್ನಾಗಿದೆ.
ಐರನ್ ಫ್ರೀ ಮೆಟೀರಿಯಲ್.
ಐರನ್ ಫ್ರೀ ಮೆಟೀರಿಯಲ್ಲ, ಐರನ್ ಮಾಡೋದೇ ಬೇಡ, ನಮ್ಮಂಥ ಲೇಸಿಗಳಿಗಿದು ಬೆಸ್ಟು.
ಹ್ಞೂ, ಅದಕ್ಕೆ ಬೇರೆ ದುಡ್ಡು ಕೊಡಬೇಕಲ್ಲ ಅಂತ.
ಚೆನ್ನಾಗಿದೆ, ಕಾಂಬಿನೇಷನ್ ಚೆನ್ನಾಗಿ ಕಾಣಿಸ್ತಾ ಇದೆ.
ಹಾಂ, ಇದು ವರ್ಕ್ ಇದೆ, ಫುಲ್ ಪ್ಲೈನ್ ಇರೋದ್ರಿಂದ ಡೀಸೆಂಟಾಗಿ ಕಾಣುತ್ತೆ.
ಹೌದು. ಸೊ ಇವರು ಸ್ಟಿಚಿಂಗ್ ಕೂಡ ಮಾಡ್ತಾರೆ ಅಂತ ಹೇಳಿದ್ನಲ್ಲ, ಇವಾಗ ಸ್ಟಿಚಿಂಗ್ ಆಗಿರೋ ಮೆಟೀರಿಯಲ್ ತೋರಿಸ್ತಾ ಇದ್ದಾರೆ. ಇದು ಸ್ಟಿಚ್ ಮಾಡಿರೋದು, ಇವರೇ ಸ್ಟಿಚ್ ಮಾಡಿರೋದು. ಓಪನ್ ಮಾಡಿ ಅದನ್ನು, ಯಾವ ಥರ ಅಂದರೆ ಯಾರಿಗೆ ಹೆಂಗೆ ಬೇಕೋ ಹಂಗೆ ಸ್ಟಿಚ್ ಮಾಡಿಸ್ಕೋಬೋದು. ಸೊ ಇದೊಂದು ವೆರೈಟಿ ನೋಡಿ, ಯಾವ ಥರ ಸ್ಟಿಚ್ ಆಗಿದೆ. ಓಕೆ, ಹಾಂ, ಚೆನ್ನಾಗಿದೆ ಅಲ್ಲ, ಸಿಂಪಲಾಗಿ.
ಲೈನಿಂಗ್ ಹಾಕಿದ್ದಾರೆ.
ಹಾಂ, ಲೈನಿಂಗ್ ಹಾಕಿದ್ದಾರೆ ನೋಡಿ, ವಿತ್ ಲೈನಿಂಗ್.
ಪ್ಯಾಂಟ್.
ಓ, ಈ ಥರ ಪ್ಯಾಂಟ್ ಇದು. ಮೇಲೆ ಎಲಾಸ್ಟಿಕಾ?
ಇದಕ್ಕೂ ಲೈನಿಂಗ್.
ಹಾಂ, ಮೇಲೆ elastic with lining.
Okay, oh with lining, ಅದು ತೋರಿಸ್ಬೇಕು. ವಿತ್ ಲೈನಿಂಗ್, ಹಾಂ, ವಿತ್ ಲೈನಿಂಗ್. ಹಾಂ, ಈ ಥರ ಪ್ಯಾಂಟಿಗೆ ಲೈನಿಂಗ್ ಅವಶ್ಯಕತೆ ಬರುತ್ತೆ, ಕರೆಕ್ಟ್. ಮಾಮೂಲಿ ನಿನ್ನ ಥರ ಪ್ಯಾಂಟಿಗೆ ಅವಶ್ಯಕತೆ ಬರಲ್ಲ,
ಸ್ಟಿಫಾಗಿ ನಿಲ್ಲುತ್ತೆ, ಸ್ಟಿಫಾಗಿ ಕೂತ್ಕೊಳ್ಳುತ್ತೆ ಅವಾಗ ಪ್ಯಾಂಟು ತುಂಬ.
ಬೇಕು ಅಂದವ್ರಿಗೆ ಲೈನಿಂಗ್ ಹಾಕ್ತೀವಿ ಪ್ಯಾಂಟ್ಗೆ, ಇಲ್ಲ ಅಂದರೆ
ಡಿಪೆಂಡ್ ಯಾರಿಗೆ ಹೆಂಗೆ ಬೇಕೋ ಹಾಗೆ. ದುಪ್ಪಟ್ಟ ಚೆನ್ನಾಗಿದೆ.
ಎಂಥ ಗ್ರ್ಯಾಂಡ್ ಇದೆ.
ಈ ಚೂಡಿದಾರಲ್ಲಿ ಏನು ನೋಡ್ತಿದ್ದೀರಾ, ಈ ಬಟನ್ಸ್ ಎಲ್ಲ ನಿಮಗೆ ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ. ನಾನು ಹೇಳಿದ್ದು ಬರೀ ಪ್ಲೇನ್ ಸ್ಟಿಚಿಂಗ್ ಇದ್ದರೆ ಮಾತ್ರ. ನಿಮಗೆ ಹಿಂದೆ ಟ್ಯಾಗ್ ಬೇಕು ಅಥವಾ ಪೈಪಿಂಗ್ ಬೇಕು, ಎಕ್ಸ್ಟ್ರಾ ಏನದು ಈ ಜುಮ್ಕಿ ಗಿಮ್ಕಿ ಎಲ್ಲ ಹಾಕ್ಸ್ಕೊಂತಾರಲ್ಲ, ವರ್ಕ್ ಜಾಸ್ತಿ ಬೇಕಂದರೆ ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ.
ವರ್ಕ್ ಜಾಸ್ತಿ ಮಾಡಿಸಿದ್ರೆ
ನಾನು ಪ್ಯೂರಾಗಿ ಇಲ್ಲಿ ಕರೆಕ್ಟಾಗಿ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಬಿಡಿ.
ವಿತ್ ಲೈನಿಂಗ್,
ಈ ಥರ ಬಟನ್ಸು, ಪೈಪಿಂಗು, ಎಕ್ಸ್ಟ್ರಾ ನೀವು ಡಿಸೈನ್ ಡಿಸೈನ್ ಹಿಂದೆ ಥ್ರೆಡ್ಡು ಗಿಡ್ಡೆಲ್ಲ ಹಾಕ್ಸ್ಕೊತೀನಿ ಅಂದರೆ ನಿಮ್ಗೇನು ಅಂಥ ಕಾಸ್ಟ್ಲಿ ಇರಲ್ಲ, ಅಫೋರ್ಡಬಲ್ ಪ್ರೈಸಸಲ್ಲೇ ಮಾಡಿಕೊಡ್ತಾರೆ. ಸೊ ನೀವು ಅದನ್ನು ತಲೆಯಲ್ಲಿ ಇಟ್ಕೊಳ್ಳಿ.
ವಿತ್ ಲೈನಿಂಗ್.
ಆಮೇಲೆ ಫುಲ್ ವರ್ಕ್ ಜೊತೆಗೆ ಮಾಡ್ಕೊಟ್ಬಿಡ್ತಾರ ಅಂತ ಅಲ್ಲ, ಕನ್ಫ್ಯೂಷನ್ ಮಾಡ್ಕೋಬೇಡಿ. ಬೇಸಿಕ್ ಸ್ಟಿಚಿಂಗ್ ಇರುತ್ತೆ, ಡಿಸೈನು ನೀವು ಎಕ್ಸ್ಟ್ರಾ ಪೇ ಮಾಡಬೇಕಾಗತ್ತೆ. ಲೈನಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಇದು ಕಂಚಿ ಸೀರೆಗಳು ಕಲೆಕ್ಷನ್ಸ್ಗಳು ಬಂದಿದ್ದಾವೆ. ಸೊ ನೋಡಿ, ಕಲರ್ ಸಖತ್ತಾಗಿದೆ. ಲಾಸ್ಟ್ ಟೈಮ್ಗಿಂತ ಇವಾಗ ಬ್ಯೂಟಿಫುಲ್ ಕಲರ್ಸ್ ಬಂದಿದೆ. ಚೆನ್ನಾಗಲ್ಲಮ್ಮ ಒಂಥರ.
ನೋಡು, ಚಿಕ್ಕ ಬಾರ್ಡ್ರ್ ಇದೆ ಅಲ್ಲಿ.
ಹಾಂ,
ಇಲ್ಲಂತ ಇವಾಗ ಟ್ರೆಂಡ್, ಇವಾಗ ದೊಡ್ಡ ಬಾರ್ಡ್ರು ಸ್ಯಾರಿ ಉಡೋದು.
ಇಲ್ಲಿ ಮೇಲೆ ಚಿಕ್ಕದಿದೆ, ಇಲ್ಲಿ ದೊಡ್ಡದಿದೆ.
ಹೌದೌದು, ಇವಾಗ ಹೌದು.
ಕಲರ್ ಕಾಂಬಿನೇಷನ್ ಸಖತ್ತಾಗಿದೆ. ಸೊ ಕಲರ್ಸ್ ನೋಡ್ಬೋದು ನೀವು, ಇನ್ನೂ ತುಂಬ ಕಲರ್ಸ್ ಬಂದಿದೆ. ಸೊ ನೀವು ಸ್ಟೋರಿಗೆ ವಿಸಿಟ್ ಮಾಡಿದ್ರೆ ನಿಮ್ಗೊಂದು ಐಡಿಯಾ ಬರುತ್ತೆ ಹೆಂಗೆ
ಮದುವೆ ಆಗಿದ್ದರೆ ತವ್ರ ಮನೆಯವರು ದುಡ್ಡು ಕೊಡ್ತಾರೆ, ಗಂಡನ ಮನೆಯವರು ಕೊಡ್ತಾರೆ. ಎರಡು ತಗೊಂಡು ಗ್ರ್ಯಾಂಡಾಗಿ ಹಬ್ಬ ಮಾಡ್ಬಿಡ್ಬೋದು ನೋಡಿ.
ನಮ್ಮಂಥ ಬ್ಯಾಚುಲರ್ಸ್ಗೆ.
ನೀವು ಅಪ್ಪ ಅಮ್ಮ ಇಬ್ರಿಗೂ ಪಾಕೆಟ್ ಮನಿ ಕೊಡ್ತಾರಲ್ಲ, ಮತ್ತಿನ್ನೇನು, ಅಲ್ಲೂ ಎರಡಾಯ್ತಲ್ಲ ಉಂಡಿಗೆ ದುಡ್ಡು.
ಸೊ ಇದು ಕಾಂಚೀವರಂ ಅಲ್ವಾ? ಕಾಂಚೀವರಂ. ಏ ಅದು ನೋಡಿ ಸಖತ್ತಾಗಿದೆ ಕಲರು ಅಲ್ಲ, ಸಖತ್ತಾಗಿದೆ.
ಹಾಂ,
ಓಪನ್ ಮಾಡಬೇಕಾ?
ಆ ಕಾಂಬಿನೇಷನ್ ಎಷ್ಟು ಬಾರ್ಡ್ರು ಸೈಜು ಎಲ್ಲ ಟೈಪು ಇದೆಮ್ಮ.
ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ಅದು ಸ್ಕ್ರೀನ್ಶಾಟ್ ಹೊಡ್ಕೊಂಡು ನೀವು ಸ್ಟೋರಿಗೆ ಬಂದಾಗ ತೋರಿಸಿದ್ರೆ ಆ ಕಲರ್ ಇದ್ದರೆ ಖಂಡಿತ ಅವ್ರು ಕೊಡ್ತಾರೆ. ಸೊ ನಿಮ್ಗೇನು ಇಷ್ಟ ಆಯಿತೋ ಅದನ್ನು ತೋರಿಸಿ, ಕಲರ್ ಸ್ಕ್ರೀನ್ಶಾಟ್ ಹೊಡ್ಕೊಂಡು. ಇದು ಚೆನ್ನಾಗಿದೆ, ಸಖತ್ ಶೈನಿಂಗ್ ಆಗ್ತಾಯಿದೆ ಅದು.
ನ್ಯೂ ಕಲರ್ ಕಾಂಬಿನೇಷನ್ಸ್ ಬರುತ್ತೆ.
ಪರ್ಪಲ್ ಕಲರ್ದು ಓಪನ್ ಮಾಡಿ, ಸಖತ್ತಾಗಿದೆ. ಓ ಸೂಪರಾಗಿದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ, ಪಿಂಕ್ ಅಂಡ್ ಒಂಥರ ರಮಾ ಗ್ರೀನ್ ಕಾಂಬಿನೇಷನ್. ಸೊ ನಿಮಗೆ ಇಲ್ಲಿ ಹೊಸ ಲೇಟೆಸ್ಟ್ ಆಗಿರುವಂಥ ಕಂಚಿ ಸಿಲ್ಕು, ಆರಿಗೆನ್ಸ ಆಗಿರ್ಬೋದು ಅಥವಾ ಮೈಸೂರು ಸಿಲ್ಕ್ ಕ್ರೇಪ್ ಸೀರೆಗಳಾಗಿರ್ಬೋದು, ಎಲ್ಲ ಕಲೆಕ್ಷನ್ನು ನಮಗೆ ಫಸ್ಟ್ ಫ್ಲೋರಲ್ಲಿ ಸಿಗುತ್ತೆ. ಸೊ ಕೆಳಗಡೆ 50% ನಡೀತಾ ಇದೆ, ಅಲ್ಲೂ ತೋರಿಸ್ತೀನಿ ಬನ್ನಿ ಇವಾಗ.
ಹಬ್ಬ ಅಂದ್ರೆ ಕೆಲವರು
ಇದೆಲ್ಲ 50% ಓಡ್ತಾ ಇದೆ. ಏನು ಸೀರೆ ಇದು?
ಕಂಚಿ ಬ್ರೊಕೆಡ್.
ಕಂಚಿ ಬ್ರೊಕೆಡ್.
ಹ್ಞೂ ಪುಟ್ಟು ಏನು ಚೆನ್ನಾಗಿದೆ.
ಓ ಗ್ರೀನ್ ಅಂಡ್ ಗೋಲ್ಡ್, ವಾವ್ ಸಖತ್ತಾಗಿದೆ. ಸೊ ಇದೆಲ್ಲ ನಿಮಗೆ 50% ಇರೋ ಸ್ಯಾರೀಸ್. ಸೊ ಇಲ್ಲೆಲ್ಲ ಕಲೆಕ್ಷನ್ಸ್ ಇದೆ. ನಮ್ಮ ಅಮ್ಮನೇ ಹೋಗ್ಬಿಟ್ಟವ್ರೆ.
ನಮ್ಮದೇ ಅಂಗಡಿ, ನಮ್ಮದೇ ಅಂಗಡಿ, ದಯವಿಟ್ಟು ಬನ್ನಿ ಹೆಣ್ಮಕ್ಳು. ಶಾಪಿಂಗ್ ಅಂತ ಹೇಳಿದ್ರೆ ಸ್ವಲ್ಪ ದುಡ್ಡಿದೆ ಅಂತ ನೀವು ಫೀಲ್ ಮಾಡ್ಕೋಬೇಡಿ. ಪ್ರೀ ಬುಕ್ಕಿಂಗ್ ಆಫರ್ ಕೂಡ ಕೊಡ್ತಾ ಇದ್ದಾರೆ ಹೆಣ್ಮಕ್ಳಿಗೆ. ಏನಂತಂದ್ರೆ ಈಗ ನೋಡಿ ಈ ಥರ ಬಾರ್ಡ್ರು, ಈ ಥರ ಕಾಂಬಿನೇಷನ್ ಆ ಥರ ಎಲ್ಲ ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಅಡ್ವಾನ್ಸ್ ಮಾಡಿದ್ರು ಸಾಕು, ಆಮೇಲೆ ಬಂದು ನೀವು ಫುಲ್ ಪೇಮೆಂಟ್ ತೊಗೊಂಡು ಫುಲ್ ಪೇಮೆಂಟ್ ಕೊಟ್ಟು ತೊಗೊಂಡು ಹೋಗ್ಬೋದು.
ಸೊ ಪ್ರೀ ಬುಕ್ಕಿಂಗ್ ಆಪ್ಷನ್ ಕೂಡ ಇದೆ ಹಬ್ಬಕ್ಕೆ. ಸೊ ಇವಾಗ ನಿಮಗೆ ನೋಡಿ, if in case ಇವಾಗ ಈ ಗ್ರೀನ್ ಕಲರ್ ಇಷ್ಟ ಆಯಿತು, ಇಲ್ಲಾಂದ್ರೆ ಆ ಒಂದು ಪಿಂಕ್ ಕಲರ್ ಇಷ್ಟ ಆಯಿತು ಅಂದರೆ ನೀವು ಬಂದು ಅಡ್ವಾನ್ಸ್ ಕೊಟ್ಬಿಟ್ಟು ಹೋಗಿ, ಆಮೇಲೆ ಬಂದು ನೀವು ಫುಲ್ ಪೇಮೆಂಟ್ ಮಾಡಿಬಿಟ್ಟು ಸರ್ಟನ್ ಟೈಮ್ ಇರುತ್ತೆ ನಿಮಗೆ, ಅಲ್ಲಿ ಅವ್ರು ಏನು ಟೈಮ್ ಕೊಡ್ತಾರೆ ಅಷ್ಟರೊಳಗಡೆ ಬಂದು ದುಡ್ಡನ್ನ ಕಟ್ಟಿ ಫುಲ್ ತೊಗೊಂಡೋಗಿ ಮುಂದೆ ನೀವು ಆರಾಮಾಗಿ ಸೀರೆನ ತೊಗೊಂಡೋಗ್ಬೋದು
ಹೌದು, ಗಂಡ ಕೂಡ ಪಾಕೆಟ್ ಮನಿ ತೊಗೊಂಡ್ಬಿಟ್ಟು ಅಡ್ವಾನ್ಸ್ ಮಾಡಿಬಿಡಿ. ತವ್ರ ಮನೆಯವರು ಫುಲ್ ಪಾಕೆಟ್ ಮನಿ ಕೊಡ್ತಾರಲ್ಲ ಹಬ್ಬಕ್ಕೆ, ಫುಲ್ ಕ್ಲಿಯರ್ ಮಾಡ್ಕೊಂಡು ತೊಗೊಂಡು ಹೋಗ್ಬಿಡಿ
ಅಷ್ಟೇ. ನೋಡಿ, ಈ ಥರ ಸೀರೆಗೂ ಪ್ರೀ ಬುಕ್ಕಿಂಗ್ ಬಂದಿದೆ ಇವಾಗ.
ಪರವಾಗಿಲ್ಲ. ಯಾಕಂದರೆ ಅಯ್ಯೋ ದುಡ್ಡಿಲ್ಲ ವಾಪಸ್ ಹೋಗೋದು ಬೇಜಾರಾಗೋದಕ್ಕಿಂತ ನಮ್ಮದು ಸೀರೆ ಅಲ್ಲಿ ಸ್ಟೋರೇಜ್ ಆಗಿರುತ್ತೆ, ನಾನು ಆಮೇಲೆ ಬಂದು ತೊಗೊಂಡು ಹೋಗ್ಬೋದಪ್ಪ ಅಂಥೇಳಿ ದುಡ್ಡನ್ನ ಶೇಖರಣೆ ಮಾಡಿ ದುಡ್ಡನ್ನ ಕಲೆಕ್ಟ್ ಮಾಡಿಕೊಂಡು ಆಮೇಲೆ ತೊಗೊಂಡು ಹೋಗ್ಬೋದು. ಒಳ್ಳೆ offer.
So Shri Padmavati silk and sarees ನಮ್ಮ Yelahanka new town bus stop ಎದುರುಗಡೆನೇ ಇದೆ. ನಾನು ಆಚೆ ಕಡೆ ಹೋಗಿ ಮತ್ತೆ ತೋರಿಸ್ತೀನಿ ನಿಮಗೆ. ಇಲ್ಲಿ ಇವಾಗ ಬೇಸಿಕಲಿ ಏನೇನು ಆಫರ್ ನಡೀತಿದೆ ಅಂತ ಲಾಸ್ಟಿಗೆ ಒಂದು ಗ್ಲಾನ್ಸ್ ಕೊಟ್ಬಿಡ್ತೀನಿ, ಮರ್ತೋಗಿದ್ರೆ ಏನು ಅಂತ ಅಂದರೆ, ಒಂದು ಚೂಡಿದಾರ್ ಮೆಟೀರಿಯಲ್ನ ಖರೀದಿ ಮಾಡಿದ್ರೆ ಸ್ಟಿಚಿಂಗು 500 ರೂಪಾಯಿ ಆಗುತ್ತೆ. ನೀವು ಎಕ್ಸ್ಟ್ರಾ ಡಿಸೈನ್ ಮಾಡಿಸ್ಕೊಂಡ್ರೆ ಎಕ್ಸ್ಟ್ರಾ ಆಗುತ್ತೆ, but basic with pant lining ಮತ್ತು ಟಾಪ್ ಲೈನಿಂಗ್ ಸೇರಿ 500 ರೂಪಾಯಲ್ಲಿ ಸ್ಟಿಚಿಂಗ್ ಆಗುತ್ತೆ. ಎರಡು ಚೂಡಿದಾರ್ ಏನಾದರೂ ಖರೀದಿ ಮಾಡ್ತೀನಿ ಅಂದರೆ ಎರಡಕ್ಕೂ ನಿಮಗೆ ಫ್ರೀ ಸ್ಟಿಚಿಂಗ್ ಇರುತ್ತೆ. ಆ್ಯಂಡ್ ಆಲ್ಸೋ ಒಂದು ವಾರ ಟೈಮ್ ತೊಗೊತಾರೆ ನಿಮಗೆ ಬಟ್ಟೆನ ತಲುಪ್ಸೋಕ್ಕೆ. ಸೊ ಇವತ್ತು ಕೊಟ್ಟಿದ್ದೀವಿ ನಾಳೆನ ಕೊಟ್ಬಿಡ್ತಾರೆ ಅಂದರೆ ಆಗಲ್ಲ, ಯಾಕಂದರೆ ಅವ್ರಿಗೂ ಇರುತ್ತೆ ಕೆಲಸಗಳು. ಸೊ ಒಂದು ವಾರ ಟೈಮ್ ಕೇಳ್ತಾರೆ, ಒಂದು ವಾರದೊಳಗಡೆ ನಿಮಗೆ ಬಟ್ಟೆನ ಅವರು ತಲುಪಿಸ್ಕೊಡ್ತಾರೆ, ನೀಟಾಗಿ ಹೊಲ್ಕೊಡ್ತಾರೆ. ಹೊಲ್ದಿರೋಂಥ ಬಟ್ಟೆನೂ ನಿಮಗೆ ತೋರಿಸಿದ್ದೀನಲ್ವಾ. ಇದ್ರ ಜೊತೆಗೆ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇರೋದ್ರಿಂದ ಚೂಡಿದಾರ್ ಒಂದು ಕ್ಯಾಟಗರಿ ಆದರೆ ಸೀರೆನೂ ಒಂದು ಕ್ಯಾಟಗರಿ, 50% ಡಿಸ್ಕೌಂಟ್ ನಡೀತಾ ಇದೆ. ಜೊತೆಗೆ ಕಂಚಿ ಸಿಲ್ಕಲ್ಲಿ ಒಂದಷ್ಟು ಕಲೆಕ್ಷನ್ಸ್ನ ತೋರಿಸಿದ್ದೀನಿ. ನೀವು ಸ್ಟೋರಿಗೆ ವಿಸಿಟ್ ಮಾಡಿದ್ರೆ ಇನ್ನೂ ಬೊಂಬಟಾಗಿ ಕಣ್ಣಿಗೆ ಬೇಕಾಗಿರೋ ಅಷ್ಟು ಐಟಮ್ಸ್ಗಳು ಇಲ್ಲಿ ಸಿಗುತ್ತೆ. ಕಲರ್ ಕಾಂಬಿನೇಷನು, ಬಾರ್ಡ್ರು ಎಲ್ಲನೂ ಸಿಗುತ್ತೆ.
ಲೇಟೆಸ್ಟ್ ಆಗಿರುವಂಥ ಚೂಡಿದಾರ್ ಕಲೆಕ್ಷನ್ಗಳು ಮಾತ್ರ, I mean material collection beautiful ಆಗಿದೆ. ಸೊ ನೀವು ಪ್ರೈಸಿಂಗು ನಂಗೆ ಜಾಸ್ತಿ ಆಯಿತು ಅಂತ ನೋಡಿದ್ರೆ ನಿಮಗೆ ಕ್ವಾಲಿಟಿ ಸಿಗಲ್ಲ. ಆ್ಯಂಡ್ ಆಲ್ಸೋ ಈ ಥರ ಪ್ಯಾಟ್ರನ್ನು ನಾನು ಸದ್ಯದ ಮಟ್ಟದಲ್ಲಿ ಬೆಂಗಳೂರಲ್ಲಿ ಎಲ್ಲೂ ನೋಡಿರಲಿಲ್ಲ. ಈ ಥರ ಹೊಸ ಪ್ಯಾಟ್ರನ್ನು ಇಲ್ಲಷ್ಟೇ ಬಂದಿದೆ. ಯುಟಿಲೈಸ್ ಮಾಡ್ಕೊಳ್ಳಿ. ಈ ಥರ ತುಂಬ ಜನ ಹುಡುಕ್ತಾ ಇರ್ತೀರ ಅಲ್ವಾ? ಇಲ್ಲಾಂದರೆ ಇವಾಗ ಟ್ರೆಂಡ್ ಹೆಂಗಾಗಿದೆ ಅಂದರೆ ಅಮ್ಮನ ಸೀರೆ ಅಜ್ಜಿ ಸೀರೆ ತೊಗೊಂಡು ಚೂಡಿದಾರ್ ಹೊಲ್ಸ್ಕೊತಾ ಇದ್ದೀರಾ. ಇವಾಗ ಅದೇ ಟ್ರೆಂಡು ಚೂಡಿದಾರ್ ಮೆಟೀರಿಯಲೇ ಬಂದಿದೆ. ಸೀರೆ ಹಾಳು ಮಾಡೋ ಅವಶ್ಯಕತೆ ಇಲ್ಲ, ಮೆಟೀರಿಯಲ್ಗಳೇ ಬಂದಿದೆ, ಅದನ್ನು ತೊಗೊಂಡು ಹೊಲ್ಸ್ಕೋಬೋದು. ಸೊ ನೀವು ಏನು ಬಟ್ಟೆ ಕ್ವಾಲಿಟಿ ಆಗಿರ್ಬೋದು, ಪ್ರೈಸ್ ಆಗಿರ್ಬೋದು, ಎಲ್ಲನೂ ವರ್ತಿದೆ. ಸೊ ದಯವಿಟ್ಟು yalahanka ನ್ಯೂ ಟೌನಲ್ಲಿರುವಂಥ ಶ್ರೀ ಪದ್ಮಾವತಿ ಸಿಲ್ಕ್ ಆ್ಯಂಡ್ ಸ್ಯಾರೀಸ್ಗೆ ವಿಸಿಟ್ ಮಾಡಿ. ಅಮ್ಮ ಹೇಳ್ದಂಗೆ ಪ್ರೀ ಬುಕ್ಕಿಂಗ್ ಆಪ್ಷನ್ಗಳಿದೆ. ಸೀರೆಗಳ ಮೇಲೆ ನಿಮಗೆ ಪ್ರೈಸ್ ಜಾಸ್ತಿ ಅನಿಸು ಅಂದರೆ ಅಡ್ವಾನ್ಸ್ ಮಾಡಿ, ಆಮೇಲೆ ನೀವು ಪೇಮೆಂಟ್ ಮಾಡಿ ಸೀರೆನ ತೊಗೊಂಡೋಗ್ಬೋದು. ಸೊ ನಾನು ಕಾಂಟ್ಯಾಕ್ಟ್ ನಂಬರು ಹಾಕಿರ್ತೀನಿ, ಲೊಕೇಶನ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ದಯವಿಟ್ಟು ಡಿಸ್ಕ್ರಿಪ್ಷನ್ ಓದಿ, ಲೊಕೇಶನ್ ಲೊಕೇಶನ್ ಅಂತ ಆಮೇಲೆ ಕಮೆಂಟ್ ಹಾಕ್ತಾ ಇರ್ತೀರಾ. ಡಿಸ್ಕ್ರಿಪ್ಷನ್ ಓದಿ, ನಿಮಗೆ ಲೊಕೇಶನ್ ಹಾಕಿದ್ದೀನಿ, ಕಮೆಂಟಲ್ಲೂ ಪಿನ್ ಮಾಡಿರ್ತೀನಿ, ಬೇಕಾದ್ರೆ ಅದನ್ನು ಚೆಕ್ ಮಾಡ್ಕೋಬೋದು.
ಸಿಂಗಲ್ ತಗೋಬೋದು, ಲಾಟು ತಗೋ.
ಸೊ ನೀವು ಸಿಂಗಲ್ ಆದರೂ ತೊಗೊಳ್ಳಿ, ಡಬಲ್ ಚೂಡಿದಾರ್ ಆದರೂ ತೊಗೊಳ್ಳಿ, ಸೀರೆನಾದರೂ ತೊಗೊಳ್ಳಿ, ಬಟ್ ಪದ್ಮಾವತಿ ಸಿಲ್ಕ್ ಆ್ಯಂಡ್ ಸ್ಯಾರೀಸಲ್ಲಿ ಬಂದು ನೀವು ಶಾಪಿಂಗ್ ಮಾಡಿ. ಯಾಕಂದರೆ ಪ್ರೈಸು ನಿಮಗೆ ಕಲರು ಕ್ವಾಲಿಟಿ ಎಲ್ಲನೂ ಮ್ಯಾಟ್ರ್ ಆಗುತ್ತೆ.
ಕ್ವಾಲಿಟಿ.
ಬಸ್ ಸ್ಟ್ಯಾಂಡ್ ಎದುರುಗಡೆನೆ ಬಸ್ ಹತ್ಕೊಂಡು ಈಸಿಯಾಗಿ ಬನ್ನಿ. Yelahanka new town bus stop ಇದು, ಕನ್ಫ್ಯೂಷನ್ ಆಗಬೇಡಿ. ನೋಡಿ ಬಸ್ ಬರ್ತಾದೆ ನೋಡಿ, ಬಿಟ್ಟಿ ಬಸ್, ಓಕೆನಾ? ಸೊ ಎದುರುಗಡೆನೆ ಇಲ್ಲೊಂದು ನಿಮಗೆ ಡ್ರೈ ಫ್ರೂಟ್ಸ್ ಅಂಗಡಿ ಇದೆ, ಅದ್ರ ಪಕ್ಕನೇ ಶ್ರೀ ಪದ್ಮಾವತಿ ಸಿಲ್ಕ್ ಅಂಡ್ ಸ್ಯಾರೀಸ್ ಇದೆ. ಇನ್ನೂ ಕನ್ಫ್ಯೂಷನ್ ಆಯ್ತಾ? ಎದುರುಗಡೆ ಆಶಾ ಸ್ವೀಟ್ಸ್ ಇದೆ, ಎದುರುಗಡೆ ಶ್ರೀ ಪದ್ಮಾವತಿ ಸಿಲ್ಕ್ ಅಂಡ್ ಸ್ಯಾರೀಸ್ ಇದೆ, ಸರಿನಾ?
ಸ್ವೀಟ್ ತಿನ್ಕೊಳ್ಳಿ, ಡ್ರೈ ಫ್ರೂಟ್ಸ್ ತಿನ್ಕೊಳ್ಳಿ, ಆಮೇಲೆ ಶಾಪಿಂಗ್ ಬಂದು ಎಲ್ಲ ಆಗ್ಬಿಡತ್ತೆ ಒಂದೇ ಸಲ.
ಶಾಪಿಂಗ್ ಮಾಡಿ, ಇದೇ ಅಂಗಡಿ ವಿಸಿಟ್ ಮಾಡಿ, ಮಿಸ್ ಮಾಡಬೇಡಿ.